ಇಲ್ಲಿ ಊರಲ್ಲಿ ಕೆಲವು ಸರಿ ಕರೆಂಟ್ ಇರೋದೇ ಕಷ್ಟ ಇಲ್ಲಿ. ಇವಾಗ ಅಪ್ಪ ಮಷಿನ್ ಚಾಲು ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಸೆಕೆ ಬೇರೆ ಆಗ್ತಾ ಇದೆ, ಮಳೆ ಬರುತ್ತೆ ಏನೋ ನೋಡ್ಬೇಕು. ಇಷ್ಟೊತ್ತು ಮೋಡ ಇತ್ತು, ಇವಾಗ ಬಿಸಿಲು ಬರೋದಕ್ಕೂ ಸ್ಟಾರ್ಟ್ ಆಗಿದೆ. ಅಪ್ ಅಜ್ಜೆಲ್ಲ ಸೊಗೆ ಕೊಚ್ಚಾಗ್ತಿದ್ದ ಮರದ ಬುಡಕ್ಕೆ. ಮೊದಲು ಇದೊಂದು ಹಾಳೆ ಕಡ್ಕೊಳ್ತೇನೆ, ಹಲಸಿನಕಾಯಿ ಕೊಯ್ಕೊಂಡು ತುಂಬ್ಕೊಂಡು ಹೋಗ್ಲಿಕ್ಕೆ. ಒಂದು ಹಾಳೆ ಕಡ್ದೆ ಹಲಸಿನಕಾಯಿ ಕಟ್ ಮಾಡ್ಕೊಂಡು ಒಂದು ಅದ್ರೊಳಗೆ ತುಂಬ್ಕೊಂಡು ಹೋಗ್ಕೊಳ್ಳಿ. ಹಾಗೆ ಈ ಸೊಗೆ ಮತ್ತೆ ಅಂತ ಇಲ್ಲಿ ಎಸೆಯೋದು ಹೇಳಿ ಮರದ ಬುಡಕ್ಕೆ ಕಟ್ ಮಾಡಿ ಹಾಕಿದೆ. ಈಗ ಇದರಲ್ಲಿ ಹಲಸಿನಕಾಯಿ ಕೊಯ್ಕೊಂಡು ತುಂಬ್ಕೊಂಡು ಹೋಗ್ತೇವೆ. ಈ ಹಲಸಿನಕಾಯಿ ಕೊಯ್ತೆ ಈಗ ನೋಡುವ. ಬೆಳೆದ್ ಒಂದು ಕಟ್ ಮಾಡಿ ಚಲೋ ಇದ್ದೊಳಾದ್ರೆ
ನಿಂಗೆ ಹೆಂಗೆ ಗೊತ್ತಾಗ್ತದ ಬೆಳದ? ಏ ಇದು ನೋಡು, ಅಲ್ಲ ಇದಕ್ಕೆ ಮುಳ್ಳದ ಬೇರೆ ಥರ ಇದ್ದು.
ಅದು ಮುಳ್ಳರ್ವಿದ್ದು ಅಂತ ನೋಡುವ. ಹಾಂ ನಡು ಈ ಥರ ಆದರೆ ಬೆಳೆದೊಳ ಅರ್ಥ ಅದು ಮುಳ್ಳಾರೋದ್ರೆ. ಇದಕ್ಕೆಂತ ಸ ಪಕ್ಕದಲ್ಲಿ ಮತ್ತೊಂದೆಂತ ಸಸಿ ಎಲ್ಲ ಬಂದಂಗೆ ಬಂದಿದೆ ಈ ಥರ.
ಓ ಅದೇ ಅದೇ ಬೇರೆ ಥರ ಇದೆ.
ಇನ್ನೊಂದು ಹಲಸಿನಕಾಯಿ ಇದು ಹೆಚ್ಚು ಮುಳ್ಳರ್ವಿದ್ದು ಅನಿಸ್ತು. ನೋಡುವ, ಇದೊಂದು ಕಟ್ ಮಾಡಿ
ಅಲ್ಲಿ ಮೇಲೆ ಇದಕ್ಕೂ ಸುಮಾರು ಮುಳ್ಳು ಇದಾಯ್ತು.
ಫಸ್ಟ್ ಒಂದು ಕಡ್ದು ನೋಡುತ್ತೆ, ಬೆಳೆದೊಳ ಅನ್ಸಿದ್ರೆ ಮತ್ತೆ ಕೊಯ್ತು, ಇಲ್ಲದ್ರೆ
ಇವತ್ತು ನಾವು ಚಿಪ್ಸ್ ಮಾಡ್ತಿದ್ದೀವಿ, ಸೊ ಅದಕ್ಕಾಗಿ ಇದನ್ನು ಕಟ್ ಮಾಡ್ತಾ ಇರೋದು.
ಸುದ್ದಿಗೆ ಹಾಕೋದು ಬೇಡ.
ಎಷ್ಟಾಗತ್ತೋ ಅಷ್ಟು ಮಾಡೋಣ ಅಂತ ಇದೆ.
ಬೇರೆ ಮೋಡ ಹಪ್ಪಳ ಮಾಡ್ಲಂತೂ ಆಗ್ತಿಲ್ಲ.
ಹಾಂ, ಹಪ್ಪಳಕ್ಕೆಲ್ಲ ಸ್ವಲ್ಪ ಜಾಸ್ತಿ ಬಿಸಿಲೆಲ್ಲ ಬೇಕಾಗತ್ತೆ.
ಅದು ಹೆಚ್ಚಾಗಿ
ಸೊ ಡೈಲಿ ಇವಾಗ ಸಂಜೆ ಮಳೆ ಬರ್ತಾ ಇದೆ, ಅದರಿಂದಾಗಿ
ಅದು ಹೆಚ್ಚಾಗಿ ಬೆಳೆದು ಅನ್ನಿಸ್ತು. ಈಗ ಇದು ಕಣ್ಟಿಪ್ಪದಕ್ಕಾಗಿ ಈ ಹಾಳೆ ಒಳಗಡೆ ಇಟ್ಕತ್ತೆ, ಅಂಟೆಲ್ಲ ಅದರಲ್ಲೇ ಬೀಳುತ್ತು. ಮತ್ತೆ ಮುಳ್ಳಿಪ್ಪದಕ್ಕಾಗಿ ಹಿಡ್ಕೋಪದ ಕಷ್ಟ. ಈ ಥರ ಹಾಳೆ ಒಳಗಡೆ ಇಟ್ಕೊಂಡೋದ್ರೆ ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಸಸಾರ.
ಹ್ಞೂ
ಹಿಂಗೆ ತಗೊಂಡೋದ್ರೆ ಹತ್ರ. ಇವತ್ತು ಹಲಸಿನಕಾಯಿ ಬೆಳೆದ್ರೆ ಖುಷಿಗೆ ಆರುಷಿಗೆಲ್ಲ ಹಬ್ಬ, ಚಿಪ್ಸ್ ಸಿಕ್ತು ಖುಷಿ. ನೀವು ಓಕೆ ಚಿಪ್ಸ್ ಬೇಕಾದ್ರೆ. ಏನು ಬೆಳೆದಿಲ್ಲ ಹೇಳಾದ್ರೆ ಮುಗತ್ತು ಕತೆ.
ಎಸ್, ಬೆಳದ್ದೊಳಾದ್ರೆ ನಾನು ಕೊಚ್ಚು ಇದನ್ನ ಶುರು ಮಾಡ್ತೈತೆ. ಕಟ್ ಕಟ್ ಕಟ್.
ನೋಡುವ, ಹೋಗಿ ಕಟ್ ಮಾಡಿ ನೋಡ್ತೆ ಯಾವ್ದಕ್ಕೆ ಹೆಂಗಾಯ್ತು.
ಹಾಂ,
ಈ ಸಲ ಇಪ್ಪದೇ ಎರಡು ದಿವಸ ಆಗೋದಕ್ಕಾಗಿ
ಅದು ಎರಡು ದಿವಸದಲ್ಲಿ ಎಷ್ಟು ಮಾಡ್ತಾ ಹೇಳೋದೇ ಚಾಲೆಂಜ್.
ಈ ಜಾಗದಲ್ಲಿ ಇಟ್ಕೊಂಡು ಕಟ್ ಮಾಡ್ತೆ. ಕತ್ತಿಗೆ ಎಣ್ಣೆ ಎಲ್ಲ ಹಚ್ಕೊಂಡು ಬಂದಿದ್ದಾಗಿದೆ ಆಗಲೇ. ಇದು ಸಾರಿಸ್ಲಿಕ್ಕೆಲ್ಲ ಚೆನ್ನಾಗಿರ್ತದೆ ಕಟ್ ಮಾಡ್ಕೊಂಡ್ರೆ. ಇವಾಗ ಹಲಸಿನಕಾಯಿ ಕಟ್ ಮಾಡಿ ಇದ್ರ ಗುಂಜೆಲ್ಲ ತೆಕ್ಕೊಂಡು ಬಿಡ್ತೆ ಈಗ.
ಈ ಥರ ತೆಕ್ಕೊಂಡ್ರೆ ಸೊಳೆ ತೆಗೆಯೋದು ತುಂಬ ಸುಲಭ. ಒಂದು ರೌಂಡ್ ಈ ಸೊಳೆ ಎಲ್ಲ ತೆಕ್ಕೊಂಬಿಟ್ಟು ಹಲಸಿನ ಸೊಳೆ ತೆಗೆದು ಕೊಚ್ಚಿ ಒಂದು ರೌಂಡು ಬೇಯಿಸ್ಕೊಂಡು ನೋಡ್ರೆ ಗೊತ್ತಾಗುತ್ತೆ ಇದು ಒಳ್ಳೆ ಬರುತ್ತಾ ಇಲ್ವಾ ಚಿಪ್ಸಿಗೆ ಅಂತ ಹೇಳಿ.
ಅಲ್ಲಿ ನಮ್ಮ
ಕುಡಿ ಹೇಳಿ.
ಇಲ್ಲ, ನಾನು ಆಮೇಲೆ ಮಾಡ್ಕೊತೀನಿ, ಕುಡಿ.
ಕುಡಿಯ.
ನೀ ಕುಡಿ ಕುಡಿ,
ಅಲ್ಲಿ
ಈ ಶೇಯಾಳ್ನೀರು
ಆಮೇಲೆ ಮಾಡ್ಕೊತೀನಿ.
ಬೇಕಾನೆ ಈ ಕಡೆ ಕುಡಿಯೇ.
ಬೇಡ ಈಗ.
ನೀ ಕುಡಿ, ನಂಗೂ ಆಮೇಲೆ ಮಾಡ್ಕೊತೀನಿ.
ತಕ ಅಲ್ಲಿ ಬಿಸಿಲಲ್ಲಿ ಆ ಕುಡಿದು ಬಂದಿದ್ದೀಯ ಸಾಕು.
ನೀ ಕುಡಿ.
ಬಿಸಿಲಲ್ಲಿ ಕೂತ್ಕೊಳ್ಳ ನಂಗೆ ತಳ್ಕೊಂಡು ಬರ್ತಿ ಕಾಯ್ತೀನಿ. ಅಪ್ಪು ಹಣ್ಣು ಕಲ್ಲಂಗಡಿ ಹಣ್ಣು ಆಯ್ತು ತಿಂದೆ.
ತಂಪಲ್ಲೇ ಕೂತಿದ್ದ. ಇವಾಗ ಇಲ್ಲಿ ಖುಷಿ ಹಲಸಿನ ಸೊಳೆ ಎಲ್ಲ ಬಿಡಿಸ್ತಾ ಇದ್ದಾಳೆ. ಸೊಳೆ ಬಿಡಿಸ್ಕೊಂಡೋದ್ರ ಒಳಗಡೆ ಇರೋ ಬೀಜ ಮತ್ತು ಈ ಥರ ಕಪ್ಪಿರತ್ತಲ್ಲ ಅದೆಲ್ಲ ಮೊದಲು ಕ್ಲೀನಾಗಿ ತೆಕ್ಕೊಂಬಿಡೋಣ.
ಕೊಚ್ಚೋದ್ಕಿಂತ ಇದೇ ಕಷ್ಟದ ಪಾರ್ಟ್. ಕೊಚ್ಚೋದು ಆರಾಮ, ಕಟ ಕಟ ಮಾಡ್ಬೋದು.
ನೋಡಿ, ಈ ಸೌಂಡಿಗೆ ಮಂಗನು ಗಾಲೆ ಎಲ್ಲ ಓಡಿ ಓಡಿ ಹೋಗ್ತಾ ಇದೆ. ದೇವ್ರು ತಕೊಂಡು ಬಂದಿದ್ದಾರೆ. ಅವರು ಸೌಂಡ್ ಮಾಡ್ತಾ ಇದ್ದಿದ್ದಕ್ಕೆ ನಾನು ಯಾರೋ ಮಂಗನ ಓಡಿಸ್ತಿದ್ದಾರೆ ಅಂದ್ಕೊಂಬಿಟ್ಟೆ ಗೇಟಲ್ಲಿ ಫಸ್ಟ್, ಗೊತ್ತೇ ಆಗಲಿಲ್ಲ ನನಗೆ.
ಇನ್ನ ಖಾಲಿ ಅಂದ್ರೆ ಫ್ರೀ ಎಣ್ಣೆ ಹಾಕುತ್ತ ಎದಕ್ಕೆ ಕಡೆ ಹೋಗಿ ಒಂದು ಕುಡಿಸಿದ್ರೆ
ಹ್ಞೂ ಗ್ಯಾರಂಟಿ ಇರುತ್ತೆ.
ಜಿಯೋ ಅನ್ಲಿಮಿಟೆಡ್ ಆಫರ್ ಈಗ ಅನ್ಲಿಮಿಟೆಡ್ ಫೈವ್ ಜಿ ಡೇಟಾದೊಂದಿಗೆ
ಸ್ವಲ್ಪ ಕುಡಿಯಾ.
ಹೊರಟು.
ಉಚಿತ ಕ್ರಿಕೆಟ್, ಉಚಿತ ಹೋಮ್ ಫೈಬರ್.
ಅಷ್ಟಾದ್ರೆ ಕುತ್ಕೊಳ್ಳ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ.
ಗಂಗೆ ಇವಾಗ ಹಲಸಿನಕಾಯಿ ಚಿಪ್ಸ್ ಕರಿಯೋದಕ್ಕೆ ಅಂತೇಳಿ ಒಲೆ ಬೆಂಕಿನ ಒಡ್ತಾ ಇದ್ದಾಳೆ. ಒಲೆ ಬೆಂಕಿಯಲ್ಲಿ ಕರೆದ್ರೆ ಚೆನ್ನಾಗಿರತ್ತೆ ಅಂತೇಳಿ ಒಲೆ ಬೆಂಕಿನೇ ಒಟ್ಕೊಳ್ತೀವಿ. ಗ್ಯಾಸಲ್ಲೂ ಕೂಡ ಚೆನ್ನಾಗಿಯೇ ಆಗತ್ತೆ. ಹಾಗೆ ಇವಾಗ ಒಲೆ ಮೇಲೆ ಒಂದು ಎಣ್ಣೆ ಬಂಡಿ ಇಡ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಚಿಪ್ಸ್ ಕರ್ಕೊಳ್ಳೋಣ. ಈಗ ಒಂದು ಪ್ಲೇಟಲ್ಲಿ ಹುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹುಡಿ ಉಪ್ಪಿಗೆ ಜೀರಿಗೆ, ಒಣಮೆಣಸಿನ್ಕಾಯಿ, ಇಂಗು ಎಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಚಿಪ್ಸು ಗ್ಯಾಸ್ ಆಗೋದ್ರಿಂದ ಅದಕ್ಕೆ ಜೀರಿಗೆ ಮತ್ತು ಇಂಗೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಜೀರಿಗೆ ಮತ್ತು ಇಂಗೆಲ್ಲ ಗ್ಯಾಸ್ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದು. ಬ್ಯಾಡಿಗೆ ಮೆಣಸನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಎಲ್ಲ ಸೇರಿ ಪೌಡ್ರ್ ಮಾಡ್ಕೊಂಡಿರುವಂಥದ್ದು. ಪರಿಮಳ ಕೂಡ ಒಳ್ಳೆ ಗಮ್ ಅಂತಿರತ್ತೆ.
ಬೇಕಂದರೆ ಓಮ್ ಕಾಳು ಕೂಡ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು, ಓಮ ಕೂಡ ಒಳ್ಳೆಯದು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದದ ಮೇಲೆ ನಾವು ಈ ರೀತಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕ್ಕೋಬೇಕು. ಕಟ್ ಮಾಡ್ಕೊಂಡಂಥ ಹಲಸಿನ ಸೊಳೆನ ಎಣ್ಣೆಗೆ ಹಾಕಾದ್ಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಅದನ್ನ ಆಚೆ ಈಚೆ ಈ ರೀತಿ ಮೇಲೆ ಕೆಳಗೆ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕು ಅಂಥೇಳಿ, ಇಲ್ಲಾಂದರೆ ಕೆಲವೊಂದು ಮೆದು ಆಗಿಬಿಡುತ್ತೆ, ಕೆಲವೊಂದು ಗರಿ ಗರಿ ಆಗುತ್ತೆ, ಚೆನ್ನಾಗಿರಲ್ಲ. ಈ ರೀತಿ ಅದನ್ನ ತಿರುತ್ತಾ ಇರಬೇಕು ಆ ಕಡೆ ಈ ಕಡೆ, ತುಂಬ ಚೆನ್ನಾಗಿ ಬೇಯತ್ತೆ ಆವಾಗ.
ಖಾರ ಜಾಸ್ತಿ ಹಾಕು ಅಮ್ಮ.
ಅಚ್ಚ ಖಾರದ ಪುಡಿ, ಹಾಗೆ ಉಪ್ಪು ಮತ್ತು ಒಂದು ಜೀರಿಗೆ ಇಂಗಿನ ಪೌಡ್ರನ್ನ ಹಾಕ್ಕೊಂಡಿದ್ದೆ. ಜೀರಿಗೆ, ಇಂಗು ಮತ್ತು ಒಣಮೆಣಸಿನ ಪುಡಿ ಚೆನ್ನಾಗಿದನ್ನ ಮಿಕ್ಸ್ ಮಾಡಬೇಕು. ಚಿಪ್ಸು ಯಾರಿಗೆಲ್ಲ ಬೇಕಾಗೋ ಕೈ ಹಾಕ ತಕೊಂಬಿಡಿ ನೋಡಿ. ಚಹಾ ಕೊಡಲೆ ಕಾಫಿ ಕೊಡಲೆಲ್ಲ ಬೇಕಾದ್ರೆ ತಕೊಂಬಲ ಕಡಿಲ್ಲ, ಇಲ್ಲೇ ಇಟ್ಟಿದ್ದ ನಂಗೆ ಈಗ ಮಾಡಿ ರೆಡಿ ಮಾಡಿ.
ಹ್ಞೂ, ಒಳ್ಳೆದು.
ಅದೇ
ನೋಡಿ ಹೆಂಗೆ ಸೌಂಡ್ ಬರ್ತದೆ, ಒಳ್ಳೆ ಗರಿ ಗರಿ ಅದು ಚಿಪ್ಸ್, ಒಳ್ಳೆ ಗರಿ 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 ಸೌಂಡ್ ಇದು.
ನಾನು ಫಸ್ಟ್ ಅದು.
ಇವಾಗ ಮಕ್ಕಳು ಅಂದ್ರೆ ಒಂದು ಕೊಡ್ಕೊಡು.
ಹೇಳು
ಅಲ್ಲಿ ಹೋಗು.
ಅಮ್ಮ. ನೋಡಿ ಇಲ್ಲಿ ಒಂದು ಒಳ್ಳೆ ಒಗ್ಗರಣೆ ಮಾಡಿದ್ದಾರೆ. ಬೆಳ್ಳುಳ್ಳಿ, ಹಸಿಮೆಣಸು, ಕರಿಬೇವು, ಇಂಗು, ಮತ್ತೆ ಉದ್ದಿನಬೇಳೆ ಹಾಕಿದ್ಯಾ
ಹ್ಮ್
ಎಲ್ಲ ಹಾಕ್ಬಿಟ್ಟು ಈಗ ಅಪ್ಪೆ ಹುಳಿಗೆ ಅಂತೇಳಿ ಒಗ್ಗರಣೆ ಮಾಡಿದ್ದು. ಇದು ಒಳ್ಳೆ ಘಮ ಘಮ ಪರಿಮಳ. ಕರಿಬೇವು ರಾಶಿ ಮಾಡಿದ್ದು.
ಹ್ಮ್ ಒರಿಜಿನಲ್ ಹುಷಾರಾಗತ್ತಲ್ಲ ಅದು ಮುರಿಯೋ ಯಪ್ಪ.
ಈಗ ಒಂದು ಅಪ್ಪೆ ಹುಳಿ ರೆಡಿಯಾಗಿದೆ. ಇದಕ್ಕೊಂದಿಷ್ಟು ನೀರು ಹೊಯ್ದು ಬಿಟ್ಟರೆ ಒಳ್ಳೆ ಅಪ್ಪೆ ಹುಳಿ. ಇದಕ್ಕೆ ಉಪ್ಪು ಮತ್ತು ಸಿಹಿ ಎಲ್ಲ ಹಾಕಿದ್ದಾಗಿದೆ. ಸಿಹಿ ಅಂದರೆ ಒಂದು ಚಮಚದಷ್ಟು ಸಕ್ಕರೆ ಅಷ್ಟೇ, ಉಪ್ಪು, ಖಾರ. ಅಪ್ಪೆ ಹುಳಿ ಅಂದರೆ ಅಪ್ಪೆ ಹುಳಿ.
ಓ ಖುಷಿ, ಬುಲೆಟ್ ನೋಡ್ಕೊಂಡು ಹೋಗುದೆ ಅಂತ ಇದು
ಆಯ್ ನೋಡು, ಒಳ್ಳೆ ಅಪ್ಪೆ ಹುಳಿ ಮಾಡಿದ್ದು.
ಉಪ್ಪ ಇದೆ ನೋಡು ಇದಕ್ಕೆ. ನೋಡು, ನೀನೇ ನೋಡು, ನಂಗೆ ಗೊತ್ತಿಲ್ಲ. ಅದು ಕಡೆ ಎಲ್ಲ ಇಟ್ಟಲ್ಲೇ ಇದ್ದೆ ಹೋಗಾಗ ಮಾಡ್ಬೇಕು.
ಅಮ್ಮನ ಅಡುಗೆ ಕೆಲಸ ಎಲ್ಲ ಮುಗ್ದೋಯ್ತು ನೋಡಿ. ಹನ್ನೆರಡೂವರೆ ಅಂದರೆ ಅವರು ಅಡುಗೆ ಮುಗಿಸ್ಬಿಡ್ತಾರೆ ದಿನ. ಬೆಂಡೆಕಾಯಿ ಹಸಿ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಕ್ಯಾಬೇಜ್ ಪಲ್ಯ, ಮೆಂತೆ ಜೀರಿಗೆ ತಂಬಳಿನ,
ಅಲ್ಲ, ಇದಕ್ಕೆ ಹಾಕೋದು ಹುರ್ಗೆ
ಹುರಿಯೋಗಿನ ತಂಬಳಿನ,
ಅದರಲ್ಲೇ ಹಾಕ್ಕೊಂಡಿದ್ರೆ ಯಾವ್ದಾದ್ರು ಒಂದು ತೊಳೋದಿಲ್ಲ. ಥೋಡ ಸುಮಾರು ತಿನ್ನೋದಾದ್ರೆ ಒಂದು ಬೆಂಡೆಕಾಯಿ.
ಬೆಂಡೆಕಾಯಿ ಹಸಿ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು.
ಓ ಓ ಓ
ಸೆಕೆಗೆ ಮಸ್ತ್ ಆಗ್ತದೆ ಶೀಯಾಳ. ಅಜ್ಜಿ ಸುಮಾರು ಶೀಯಾಳ ತಕ ಬಂದ,
ಎಷ್ಟು ಚಂದ ಇದ್ದು ನೋಡಿ ಶಾ ಚಂದಾಗಿದೆ. ಶೀಳ ಚಂದ ಇದ್ದು ಹೊರಗಡೆ ನೀಟಿದ್ರೆ ಅಷ್ಟೇ ಖುಷಿ ಆಗ್ತದೆ.
ಹಸಿರಾಗಿದ್ರು. ಚಲೋ ನೀರು ಬಂತಲ್ಲ.
ಹ್ಞೂ ಒಂದು ಮಾಡಿ ತೋರ್.
ಹಾಂ, ನಾವೊಂದು ಮಾಡಿ ತೋರಿಸ್ದೆ, ಕಡೆ ನೀವು ಮಾಡ್ಲಕ್ಕು. ತೊಲಿಯೋದು ಇದು ಅತ್ತ ಒಂದಕ್ಕೆ ಇದ್ರನ್ನ ಹಿಂಗೆ ಹೊಡೆದ್ಯಾ ಹಿಂಗೆ ಎತ್ತರತ್ತು.
ಹ್ಞೂ ಹಾಂ ಓ ಮೈ ಗಾಡ್.
ಅಯ್ಯೋ, ಇದು ಫುಲ್ ಕಟ್ಟ ಹೋಗ್ತು. ಇದು ಶೀಯಾಳ ಮೆತ್ತಗಿರ್ತಲೆ, ಕಾಯಿ ಸೋಲ್ದಂಗಲ್ಲ ಇದು.
ಹಾಂ
ನೋಡಿ, ಕಾಯಿ ಸೋಲ್ದಂಗಲ್ಲ ಇದು. ಒಂದು ಹೊಡೆದ್ರು ಓಪನೇ ಹೋಗ್ತು. ಮಜಾ ಇತ್ತು. ಕತ್ತಿಯು ಬೇಡ ಅಂತ ಬೇಡ. ಇಲ್ಲ ನೋಡು, ಶಿಯಾಳನೇ ಫುಲ್ ಓಪನ್ ನೋಡಿ. ಈಗ ಸ್ಪೂನಲ್ಲಿ ತೆಕ್ಕ ತಿಂದ್ರೆ ಅಷ್ಟೇ. ಕಡೆಗೆ ಇದರಲ್ಲಿ ಚಲೋ ಮಾಡಿ ಕಾಯಿ ಸೋಲ ಮಸ್ತ್ ಆಗ್ತದೆ ನೋಡಿ. ಈಗ ನೋಡಿ, ನಮ್ಮ ಹುಡುಗಿ ಇವಾಗ ಶಿಯಾಳ ಓಪನ್ ಮಾಡ್ತಾಳೆ ಎಳ್ನೀರು.
ಹಿಂಗೆ ಅಲ್ದನಮ್ಮ?
ಹಾಂ, ಹಾಗೆ ಒಂದು ಗುದ್ಗ. ಹಾಂ, ಎತ್ತು ಎತ್ತು ಅಲ್ಲಿ ಸೈಡ್ ಮಾಡು, ಸೈಡ್ ಮಧ್ಯೆ ಮಾಡ, ಸೈಡು.
ಹ್ಞೂ ಇಲ್ಲ. ಹ್ಞೂ
ಹಾಂ, ಇನ್ನೂ ಮಧ್ಯ. ಹಾಂ, ಇನ್ನೊಂಚೂರು. ಹಾಂ, ಈಗ ಮಾಡು, ಗಟ್ಟಿ ಹೊಡಿ ಒಂದ. ಹಾಂ, ಈಗ ಎತ್ತು, ಮ್ಯಾಲ್ ಬದಿ ಮಾಡವೇ. ಹಾಂ, ಹೊಡಿ ಒಂದು ಗಟ್ಟಿ ಹೊಡಿ.
ಆವ ಎಷ್ಟು ಕೋಲ್ಡ್ ಇದಾವ ವಾಟರ್.
ಗಟ್ಟಿ ಹೊಡೆದ್ಯಾ? ಹಾಂ, ಈಗ ಎತ್ತು,
ಸರಿ, ಗಟ್ಟಿ ಆಗ್ತಿಲ್ಲ.
ಗಟ್ಟಿ ಎತ್ತು, ಗಟ್ಟಿ ಎತ್ತು. ಈಗ ಹೇಳಿ ಎತ್ತು. ಇನ್ನು ಇನ್ನು ಎರಡಕ್ಕೂ ಸೇರಿ ಇದು ಮಾಡವೆ.
ಸರಿ
ಮತ್ತೊಂದು ಮಾಡಿ ತೋರಿಸ್ಲಾ?
ಬೇಡ. ಹ್ಞೂ
ನೀ ಮಾಡ್ದ್ಯಾ?
ಮೇಲ್ಗಡೆ ಜುಟ್ಟು ತೆಗಿ ನೋಡಿ ಇಲ್ಲಿದ್ದು.
ಎಲ್ಲಿದೆ ತೋರ್ಸೆ ನೀ ಮಾಡೋದು.
ಜುಟ್ಟು ತೆಗ್ದ್ಬಿಡುವ.
ಹಾಂ, ಜುಟ್ಟು ತೆಗೆದುಬಿಡು. ನಿಂಗೆ ಗೊತ್ತಾಗ್ತಿಲ್ಲ ಎಲ್ಲ, ಅದಕ್ಕಾಗಿ. ನಂಗಲ್ಲಾದ್ರೂ ಜುಟ್ಟು ತೆಗಿ ಹೇಳಿಲ್ಲ. ಹಾಂ, ಹೊಡಿ, ರಪ್ಪ ನೋಡಿ. ಹಂಗೆ ಎತ್ತೀಗ, ಎತ್ತು ಎತ್ತು. ಹ್ಞೂ ಹ್ಞೂ ಹಂಗೆ
ಓ ಮೈ ಗಾಡ್, ಹಿಂಗೆ ಸಾಕ.
ಓಹೋ.
ಓಪನ್ ಆಗ್ತಾ ನೋಡು.
ಇಲ್ಲ, ಇನ್ನೊಂದು ಸೈಡ್.
ನಿಂದು ಕಾಯಿ ಹೊಡೆದಂಗತ್ತು. ಇನ್ನೊಂದು ಗಟ್ಟಿ ಹೊಡಿ, ಟಕ್ ಹಾಗೆ ಎತ್ತು. ಹಾಂ, ಈಗ ಶೇಳ ಓಪನ್ ಆತು ಒಳಗಡೆ.
ಇದು ಕಾಯಿ ಸುಲ್ದಂಗೆ ಇತ್ತು.
ಏ ಅಕ್ಕ
ಕಾಯಿ ಸುಲೋದು ಹಿಂಗೆ. ನಿಂಗೆ ಕಾಯಿ ಸುಲ್ಲೆ ಕೊಡ್ತಾ ಹೇಳಿದ್ನಿಲ್ಯಾ, ಕಾಯಿ ಸುಲೋದು ಹಿಂಗೆ.
ಮಸ್ತ್ ಆಯ್ತು.
ಇಲ್ಲಿ ನೋಡು, ಪರ್ಫೆಕ್ಟ್. ನಂಗೆ ಹಿಂಗೆ
ಇದೇ ಕಾಯಿ ಸುಲೋದು ಅಂದ್ರೆ ಹಿಂಗೆ.
ಹಿಂಗೆ ತಕ್ಕೊಳಕ್ಕಾಗಿತ್ತು, ಒಳಿತು.
ಅಗ್ಗು ಹಿಂಗ್ ಕುಡಿತ್ವಲ್ಲಿ ಬೀಚಲೆಲ್ಲ ಹಿಂಗೆ.
ಹಾಂ,
ಇನ್ನೊಂದು ಇನ್ನೊಂದು ಸೈಡ್ ಹೊಡೆದು ಎತ್ತು, ಅವಾಗ ಸರಿ ಹಿಂದೆ ಹೊಡಿ. ಹಾಂ,
ಚಲ್ತಿದ್ರು ಎಂತ
ಇನ್ನೊಂದು ಸಲ ಹೊಡಿ, ಗಟ್ಟಿ ಹೊಡಿ. ಹಾಂ, ಎತ್ತು.
ರೊಟ್ಟಿ ಇದ್ರೆ ಹಿಂಗ್ ಮಾಡು.
ಗಟ್ಟಿ ಆಯ್ದಿಲ್ಲ, ಹೆದರ್ಕ.
ಗಟ್ಟಿ ಹೊಡಿಯೋಕೆ, ಗಟ್ಟಿ ಹೊಡಿಯೋಕ್ಕಾಗ್ತು ಎಂತ ಆಗ್ತಲೆ.
ಹಾ ಠಪ್ಪನೆ ಏ ಎಂತ ಹಾಗತ್ತೆ.
ಹಾಂ, ಈಗ ಈಗ ಎತ್ತು.
ಏ
ನೀ ಸುಮ್ಮನಿರು ಕುಸೆ.
ನಿಂಗೆ ಬರಾಗಿದ್ರೆ ನಾ ಬೇಕಾದ್ರೆ ಮಾಡ್ಕೊಡ್ತೇನೆ ನೋಡು, ಮಾಡ್ಕೊಡವ.
ಬೇಡ.
ಹಾಂ, ಈಗ ಎತ್ತು ಹಾಗೆ.
ಅದೊಂದೇ ಕೀಳ್. ಇದು ಹಿಂಗ್ ಕುಡಿದ್ರೆ ಮಜಾ ಆಗ್ತದೆ.
ಇಲ್ಲಿ ನೋಡಿ, ಇದು ಎಷ್ಟು ಬೆಸ್ಟ್ ಇದ್ದು.
ಹ್ಞೂ, ಈಗ ಸೈಡ್ ಸೈಡ್ ಹಿಡ್ದು ಒತ್ತು, ಒಂದು ಸೈಡ್ ಕ್ರಾಸಲ್ಲಿ.
ಹಿಂಗ
ಇವತ್ತು ಎಳ್ನೀರು ಕಟ್ ಮಾಡೋದು, ನೀರು ತೆಗೆದೆಲ್ಲ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಇಲ್ಲಿ ನೋಡಿ, ಇಲ್ಲಿ ಚಲೋ ಐತಿ.
ಅಜ್ಜ ಆ್ಯಕ್ಚುಲಿ ಇದೆಲ್ಲ ಹೇಳ್ಕೊಟ್ಟದು ಮಾಡಿ ಹೇಳಿ. ನೀವು
ಡಿಸೈನ್ ನೋಡು, ಗೊತ್ತಿಲ್ಲದೆ ಡಿಸೈನ್ ಆಗುತ್ತೆ.
ಊರಲ್ಲಿ ನಿಂಗೆ ಹೊಕ್ಕಿದೆಲ್ಲ ಮಜಾ ಆಗ್ತು ಮಾಡಿ ಹೇಳಿ ಹೇಳ್ಕೊಟ್ಟದೆ ಅಜ್ಜ ಅಲ್ದ.
ಹೌದು, ಚಲೋ ಆಯ್ತು, ಒಂದು ಕಲ್ತ್ಕೊಂಡಂಗೆ ಆಯ್ತು.
ಇಲ್ಲ ನಂಗೂ ಇದು ಆ್ಯಕ್ಚುಲಿ ನೆನಪಿತ್ತಿಲ್ಲ ಹಿಂಗೆಲ್ಲ ಮಾಡೋದು. ನಂಗೆಲ್ಲ ಮೊದ್ಲು ಕತ್ತಿ ತಕೊಂಬುದು ಕಡುದಾಗಿತ್ತು.
ಚೆನ್ನಾಗಿ ಬಂತು.
ಆ ಬೀಜದೆಲ್ಲ ಹೆಂಗ್ ಕುಡಿತಾ ನೋಡ್ತಿದ್ದೆ, ಯಾವ ತರದ ಎಳ್ನೀರು ನೋಡ್.
ಇವಾಗ ಸ್ಪೂನಲ್ಲಿ ಹಾಕ ತಿಂದು.